ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ನಾನಿವತ್ತು ನನ್ನ ಒಂದು ಡೈಲಿ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ಕ್ರೋಸ ಕುಚ್ಚನ್ನು ಸಿಂಪಲಾಗಿ ಯಾವ ರೀತಿ ನಮ್ಮ ಸ್ಯಾರಿಗಳಿಗೆ ನಾವೇ ಹಾಕೋಬೋದು ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಕಾಫಿ ಟೀ ಎಲ್ಲ ಇಟ್ಟು ಹಾಗೆಯೇ ತಿಂಡಿ ಮಾಡಿ ಮಕ್ಕಳೆಲ್ಲ ಕಳಿಸಿ ಆಯಿತು. ಸೊ ಇವಾಗ ಒಂದು ಸ್ಯಾರಿಗೆ ಕುಚ್ಚು ಹಾಕ್ತಾಯಿದ್ದೆ, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿ ಎತ್ಕೊಂಡೆ. ಹಾಗೆಯೇ ಕ್ರೋಸ ಕುಚ್ಚು ಹಾಕಬೇಕಾದ್ರೆ ನಾನು ಯಾವ ರೀತಿ ನಾವು ಮೊದಲು ಆರು ಎಳೆ ದಾರನ ಮಾಡೋದು ಹೇಗೆ ಅಂತ ನಾವು ಕಲ್ತ್ಕೊಳ್ಳೋಣ ಇವಾಗ. ಸೊ ಮೊದಲಿಗೆ ಇದು ಸ್ಯಾರಿ ಬಂದು ಹಳದಿ ಸ್ಯಾರಿ, ಹಾಗೆಯೇ ಗ್ರೀನ್ ಬಾರ್ಡರ್ ಬಂದಿದೆ. ಸೊ ನಾನು ಯೆಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ ಇರುವಂತಹ ಎರಡು ಕಲರ್ ದಾರನ ನಾನು ತಗೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆ ಸಿಂಪಲ್ ಡಿಸೈನ್ಗೆ ಬೇಕಾಗಿರುವಂಥದ್ದು ಒಂದು ಡೈಮಂಡ್ ಶೇಪ್ ಬೀಡ್ಸನ್ನು ಕೂಡ ತಗೊಂಡಿದ್ದೀನಿ. ಯಾರಿಗೆಲ್ಲ ಮ್ಯಾಟ್ ಹಾಕೋಕ್ಕೆ ಬರುತ್ತೆ, ಸಿಂಪಲಾಗಿ ಯಾರೇ ಆದರೂ ಸ್ಯಾರಿಗಳಲ್ಲಿ ತಮ್ಮ ಮನೆಗೆ ತಾವೇ ಮ್ಯಾಟ್ ಹಾಕ್ಕೊಂಡೇ ಹಾಕೋತಾರಲ್ವ, ಅಂಥವ್ರಿಗಂತೂ ಇದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಪೇಪರ್ನ ಈ ರೀತಿ ಮಡಚ್ಕೊಂಡು ಅದಕ್ಕೆ ದಾರನ ಸುತ್ಕೋತಾ ಇದ್ದೀನಿ. ಈ ರೀತಿ ಸಿಂಪಲ್ ಡಿಸೈನ್ ಮಾಡಲಿಕ್ಕೆ ನಮಗೆ ಒಂದು 200 ಅಥವಾ 250 ದಾರನ ನಾವು ಸುತ್ಕೋಬೇಕಾಗುತ್ತೆ. ಸೊ ಒಂದು ಪೇಪರ್ಗೆ ಈ ರೀತಿ ಸುತ್ಕೊಳ್ತಿದ್ದೀನಿ ಇವಾಗ. ಸೊ ಇದು ಒಂದು ಎಳೆ ಆಯಿತು. ಸೊ ನಾವು ಎರಡು ಎಳೆ ಮಾಡಬೇಕಾದ್ರೆ ಏನು ಮಾಡಬೇಕು, ನೆಕ್ಸ್ಟ್ ಇನ್ನೊಂದು ಪೇಪರನ್ನು ಸುತ್ತಕೊಂಡು ಈ ರೀತಿ ಇಟ್ಕೊಂಡು ಇದ್ರದ್ದು ಒಂದು ಎಳೆ ಮತ್ತು ದಾರ ಉಂಡದಲ್ಲಿ ಇರುತ್ತಲ್ವ ಅದು ಒಂದು ಎಳೆ. ಸೊ ನಮಗೆ ಇವಾಗ ಏನಾಯಿತು, ಎರಡು ಎಳೆ ದಾರ ಸಿಕ್ತು ಅಲ್ವಾ. ಸೊ ಅದನ್ನು ಇನ್ನೊಂದು ಪೇಪರ್ಗೆ ನಾನಿಲ್ಲಿ ಸುತ್ಕೋತಾ ಇದ್ದೀನಿ. ಸೊ ಒಂದನೇ ಪೇಪರಲ್ಲಿ ನಾನು ಏನು ಸುತ್ತಿದ್ದೀನಿ ಅದನ್ನೆಲ್ಲ ನಾನು ಈ ಒಂದು ಪೇಪರ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ನನಗೆ ಇವಾಗ ಎರಡು ಎಳೆ ದಾರ ಸಿಕ್ತು. ಯಾರೆಲ್ಲ ನನಗೆ ಕ್ರೋಸ ಕುಚ್ಚೆಲ್ಲ ಬರೋದಿಲ್ಲ, ಓನ್ಲಿ ಕುಚ್ಚು ಬರುತ್ತೆ ಅನ್ನೋರು ಕೂಡ ಆರಾಮಾಗಿ ಈ ಡಿಸೈನ್ಸ್ಗಳನ್ನ ಹಾಕೋಬೋದು. ಸ್ಟಾರ್ಟಿಂಗ್ ಸ್ವಲ್ಪ ಲೂಸ್ ಅಂತ ಅನ್ನಿಸ್ಬೋದು, ಹೋಯ್ತಾ ಹೋಯ್ತಾ ಸರಿ ಹೋಗುತ್ತೆ, ಹಾಗೆಯೇ ಟ್ರೈ ಮಾಡ್ತಾ ಇರಬೇಕು. ಸೊ ನನಗೆ ಎರಡು ಎಳೆ ಸಿಕ್ಕಿತ್ತಲ್ವ ಈ ಪೇಪರಲ್ಲಿ, ಮತ್ತು ದಾರದ ಉಂಡಲ್ಲಿರೋದು ಒಂದು ಎಳೆನ ಸೇರಿಸ್ಕೋಬೇಕಾಗುತ್ತೆ. ಸೊ ನನಗೆ ಇವಾಗ ಮೂರು ಎಳೆ ಸಿಕ್ತು. ಮತ್ತು ಆ ಇನ್ನೊಂದು ಪೇಪರ್ಗೆ ನಾನು ಇದನ್ನು ಸುತ್ಕೋತಾ ಇದ್ದೀನಿ ಈ ರೀತಿ. ಸೊ ನನಗೆ ಇವಾಗ ಮೂರು ಎಳೆ ದಾರ ಆಗುತ್ತಲ್ವ, ಅದೇ ರೀತಿ ಇದು ಮತ್ತೆ ಮತ್ತೆ ಬೇರೆ ಪೇಪರ್ಗೆ ಸುತ್ತುತ್ತಾ ಸುತ್ತುತ್ತಾ ದಾರ ಉಂಡೆಯಲ್ಲಿರೋ ದಾರಗಳನ್ನ ಸೇರಿಸ್ಕೊತಾ ಹೋದರೆ ನಮಗೆ ಇನ್ನೊಂದು ಕೌಂಟ್ ಆಗ್ತಾ ಹೋಗುತ್ತೆ. ಸೊ ನಮಗೆ ಆರು ಎಳೆ ದಾರ ಸಿಗುತ್ತೆ. ಸೊ ಈ ರೀತಿ ನಾವು ಮೊದಲು ಆರು ಎಳೆ ದಾರನ ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಸೊ ನಾನು ನೆಕ್ಸ್ಟ್ ಇಲ್ಲಿ ಸ್ಯಾರಿಗೆ ಜಿಗ್ಜ್ಯಾಗ್ ಹಾಕಿ ತರಿಸಿದ್ದೆ. ಸೊ ಈ ಒಂದು ಎಡ್ಜಲ್ಲಿ ಅಂದರೆ ಸೆರಗಿನ ಎಡ್ಜ್ ಏನಿರುತ್ತೆ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಈ ಕ್ರೋಸ ಬಂದು 10 ನಂಬರ್ದು ಕ್ರೋಸ ತಗೊಂಡಿದ್ದೀನಿ ನಾನಿಲ್ಲಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಕಂಬನ ಹಾಕೋತಾ ಇದ್ದೀನಿ, ಅಂದರೆ ಇದನ್ನು ಲಾಕ್ ಮಾಡ್ಕೋಬೇಕು ದಾರನ ತಗೊಂಡು ಅಷ್ಟೇ. ಸೊ ನೆಕ್ಸ್ಟ್ ಇಲ್ಲಿಂದ ನಮಗೆ ಕಂಬ ಶುರುವಾಗುತ್ತೆ. ಸೊ ನಾನು ಹೇಳ್ಕೊಡ್ತಾ ಹೋಗ್ತೀನಿ ಕಂಬ ಯಾವುದು ಚೈನ್ ಯಾವುದು ಅನ್ನೋದು ಬೇಸಿಕ್ ಇದು. ನಾವು ಕಂಬ ಯಾವುದು ಚೈನ್ ಯಾವುದು ಅಂತ ನಾನು ಇವಾಗ ಹೇಳ್ಕೊಡ್ತೀನಿ. ಸೊ ಇದು ಬಂದು ಕಂಬ ಅಂತ ಹೇಳ್ತೀವಿ. ಸೊ ನಾವು ಮೊದಲಿಗೆ ನೀಡಲನ್ನು ಸ್ಯಾರಿ ಮೇಲೆ ಚುಚ್ಚಿ ದಾರನ ಎಳ್ಕೋಬೇಕು. ಆನಂತರ ಸೂಜಿ ಮೇಲೆ ದಾರನ ಸುತ್ತಕೊಂಡು ಆನಂತರ ನಾವು ದಾರನ ತಂದು 2ಕ್ಕೆ 1 ಹಾಗೆಯೇ 2ಕ್ಕೆ 1 ಈ ರೀತಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ನನ್ನದು ಸ್ಲಿಪ್ ಆಯಿತು. ಸೊ ಈ ರೀತಿ ದಾರ ತಗೊಂಡು 2ರಿಂದ 1 ಹಾಗೆಯೇ 2ರಿಂದ 1 ಈ ರೀತಿ 1 ಸಿಗುತ್ತೆ ನಮಗೆ. ಮತ್ತು ಆ ಒಂದು ಚೈನಿಂದ ಮತ್ತೆ ಅದ್ರ ಪಕ್ಕಕ್ಕೇ ನಾವು ಈ ರೀತಿ ಕಂಬಗಳನ್ನ ಹಾಕೋತಾ ಹೋಗಬೇಕು. ಈ ರೀತಿ ಮಾಡಿದಾಗ ಸಿಗುತ್ತಲ್ವ, ಅದು ಒಂದು ಕಂಬ ಅಂತ ಹೇಳ್ತೀವಿ. ಸೊ ಅದ್ರ ಪಕ್ಕ ಪಕ್ಕಕ್ಕೇ ನಾವು 5 ಕಂಬಗಳನ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ನೋಡಿಕೊಂಡು ನಾವು ಅದನ್ನು ಬಲಗೈಯಿಂದ ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ಟೈಟಾಗಿ ಎಳ್ಕೊಂಡು ನಾವು ಅದನ್ನು ಕಂಬಗಳನ್ನ ಹಾಕೋತಾ ಹೋಗಬೇಕು. ಸ್ವಲ್ಪ ಸೇಮ್ ಸೈಜ್ ಮತ್ತು ಸೇಮ್ ಲೆಂತಲ್ಲಿ ಈ ಒಂದು ಕಂಬಗಳು ಬರೋ ರೀತಿ ನಾವು ಹಾಕೋಬೇಕಾಗತ್ತೆ. ಸೊ ನಮಗೆ ಇಲ್ಲಿ 5 ಕಂಬಗಳು ಇವಾಗ ರೆಡಿಯಾಗಿದೆ ಅಲ್ವಾ. ಸೊ ನೆಕ್ಸ್ಟ್ ನಾವು ಇದಕ್ಕೆ 3 ಚೈನ್ಸನ್ನು ಹಾಕಬೇಕು. ಈ ಡಿಸೈನ್ಗೆ ನಾನು 3 ಚೈನನ್ನು ಹಾಕೋತಾ ಇದ್ದೀನಿ. ಆ 3 ಚೈನ್ ಬರುತ್ತಲ್ವ, ಆ ಒಂದು ಖಾಲಿ ಜಾಗದಲ್ಲಿ ಕುಚ್ಚುಗಳನ್ನ ಹಾಕೋಬೇಕು. ಸೊ ನಾನು ಅದನ್ನು 3 ಚೈನ್ ಮಾಡಿ ಆನಂತರ ಹಾಗೆ ಬಿಡ್ತೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಇದಕ್ಕೆ ಕುಚ್ಚುಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ ಅನ್ಸುತ್ತೆ ನೋಡಿ. ಈ ಕ್ರೋಸ ಮೇಲಿಂದ ನಾವು ದಾರನ ಸುತ್ತಕೊಂಡು ಆನಂತರ ಅದನ್ನು ಈಸಿಯಾಗಿ ಈ ರೀತಿ ಸಿಂಪಲ್ಲಾಗಿ ಎಳ್ಕೊಂಡ್ರೆ ನಮಗೆ ಚೈನ್ ಆಗುತ್ತೆ. ಸೊ ಇವಾಗ ಆಲ್ರೆಡಿ 3 ಚೈನ್ ಆಗಿದೆ ಅಲ್ವಾ. ಸೊ ಎಲ್ಲಿಗೆ ಬರುತ್ತೆ ಅದನ್ನು ನೋಡ್ಕೊಂಡು ನಾನು ನೆಕ್ಸ್ಟ್ ಅಲ್ಲೂ ಕೂಡ ಕಂಬಗಳನ್ನು ಹಾಕೋಕ್ಕೆ ಶುರು ಮಾಡಬೇಕು. ಇಲ್ಲೂ ಕೂಡ 5 ಕಂಬಗಳನ್ನ ಹಾಕಬೇಕಾಗುತ್ತೆ. ಸೊ ಇದೇ ರೀತಿ 5-5 ಕಂಬಗಳನ್ನ ಹಾಕಿ ಮತ್ತೆ 3 ಚೈನು ಹಾಕೋತಾ ಹೋಗೋದು. ನಾನೇನು ಮಾಡಿದ್ದೆ, 5 ಕಂಬಗಳನ್ನ ಹಾಕಿದ್ದೆ, 3 ಚೈನನ್ನು ಹಾಕಿದ್ದೆ, ಮತ್ತು 5 ಕಂಬಗಳನ್ನು ಹಾಕಿದ್ದೀನಿ. ಸೊ ಒಂದು ಬೀಡನ್ನು ತಗೊಂಡು ನಾನು ಸೂಜಿಲಿ ಈ ರೀತಿ ಬೀಡನ್ನು ತಗೋತಾ ಇದ್ದೀನಿ. ಹಾಗೆಯೇ ಈ ಚೈನ್ ಏನಿರುತ್ತೆ ಅದನ್ನು ಹಾಗೆ ಬಿಟ್ಕೋಬೇಕು. ಅದರಿಂದ ಈ ಮುಂದ್ಗಡೆ ನೀಡಲಿರುತ್ತಲ್ವ, ಅದರಿಂದ ಬೀಡನ್ನು ನಾನು ದಾರಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಸೊ ನಾನಿವಾಗ ಅಲ್ಲೂ ಕೂಡ ಒಂದು ಚೈನನ್ನು ಮಾಡ್ಕೋತೀನಿ. ಅಂದರೆ ದಾರನ ಈ ರೀತಿ ಎಳ್ಕೊಳ್ಳೋದಷ್ಟೇ. ಇಷ್ಟ ಆಯ್ತಲ್ವಾ. ಸೊ ನೆಕ್ಸ್ಟ್ ನಾವು ಬೀಡು ಎಷ್ಟು ದೂರ ಬರುತ್ತೆ ಅದನ್ನು ನೋಡಿಕೊಂಡು ಸ್ಯಾರಿಗೆ ಮತ್ತೆ ಅಲ್ಲಿಂದ ಒಂದು ಲಾಕನ್ನು ಮಾಡಬೇಕಾಗತ್ತೆ. ಈ ರೀತಿ ಸ್ಯಾರಿ ಮೇಲೆ ಚುಚ್ಚಿ ದಾರನ ಎಳ್ಕೋಬೇಕು ಈ ರೀತಿ. ಸೊ ಈ ರೀತಿ ದಾರ ಎಳ್ಕೊಂಡಾದ್ಮೇಲೆ ನಾವು ಏನು ಕಂಬಗಳನ್ನು ಹಾಕ್ತಾಯಿದ್ವಿ ಅದೇ ರೀತಿ ಕಂಬಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಸೊ ನೆಕ್ಸ್ಟ್ ಇಲ್ಲಿ ನಾನು 6 ಕಂಬಗಳನ್ನು ಹಾಕೋತೀನಿ. ಸ್ವಲ್ಪ ದಾರನ ಏನು ಸುತ್ಕೊಂಡಿರ್ತೀವಿ ಬೆರಳಿಗೆ, ಅದನ್ನು ಟೈಟಾಗಿ ಇಟ್ಕೊಂತಂದರೆ ಅಷ್ಟಾಗಿ ಗ್ರಿಪ್ ಮಿಸ್ ಆಗಲ್ಲ. ಬಟ್ ಕೆಲವೊಮ್ಮೆ ಹಂಗಾಗುತ್ತೆ. ಆದ್ರೂ ಸ್ವಲ್ಪ ಏನು ಎಣ್ದಿರ್ತೀವಿ ಅದನ್ನು ಬಿಡಿಸಿ ಮತ್ತೆ ನಾವು ಅದನ್ನು ಮಾಡ್ಕೊತಾ ಹೋದರೆ ಕ್ಲೀನಾಗಿ ನಿಮಗೆ ಫಿನಿಶಿಂಗ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಮೊದಲು 5 ಕಂಬನ ಹಾಕಿದ್ದೀನಿ, ಮತ್ತು 3 ಚೈನನ್ನು ಹಾಕಿದ್ದೀನಿ, ಮತ್ತು 6 ಕಂಬನ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಬೀಡನ್ನು ಆ್ಯಡ್ ಮಾಡಿದ್ದೀನಿ, ಮತ್ತು 6 ಕಂಬನ ಹಾಕಿದ್ದೀನಿ, ಮತ್ತು 3 ಚೈನು. ಈ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಸೊ ಫಸ್ಟ್ ಒಂದು ಮಾತ್ರ 5 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ, ನೆಕ್ಸ್ಟೆಲ್ಲ ನಾನು 6 ಕಂಬಗಳನ್ನು ಹಾಕ್ಕೊಂಡಿದ್ದೀನಿ. ಸೊ ಇದೇ ರೀತಿ ನಾವು ಒಂದು ಯೂನಿಫಾರ್ಮ್ ಆಗಿ ಇದನ್ನು ಈ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಸೊ ನಾನು ಯಾವ ರೀತಿ ಚೈನ್ ಹಾಕ್ತಾಯಿದ್ದೀನಿ, ಹಾಗೆಯೇ ಯಾವ ರೀತಿ ಕಂಬಗಳನ್ನು ಹಾಕ್ತಾಯಿದ್ದೀನಿ ಅನ್ನೋದನ್ನು ನೀವು ಸ್ವಲ್ಪ ನಿಧಾನಕ್ಕೆ ನೋಡ್ಕೊತಾ ಹೋದರೆ ಅದಾಗಿ ಅದೇ ನೀಟಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇದು ಬಂದು ಬೇಸಿಕ್ ಡಿಸೈನ್ ಆಗಿರುತ್ತೆ. ಅಂದರೆ ಬೇಸಿಕ್ ನಮಗೆ ಕ್ರೋಸ ಕುಚ್ಚನ್ನು ಕಲಿಬೇಕಾಗಿರೋ ಇದು ಒಂದು ಬೇಸಿಕ್ ಆಗಿರುತ್ತೆ. ಚೈನ್ ಯಾವುದು, ಕುಚ್ಚು ಯಾವುದು, ಹಾಗೆಯೇ ಯಾವುದನ್ನು ಕಂಬ ಅಂತ ಕರೀತಾರೆ, ಹಾಗೆಯೇ ಬೀಡ್ಸ್ ನಾವು ಯಾವ ರೀತಿ ಜಾಯಿನ್ ಮಾಡ್ಕೋಬೇಕು, ಇದಿಷ್ಟನ್ನು ಕಲ್ತ್ಕೊಂಡ್ಬಿಟ್ರೆ ನಾವು ಆರಾಮವಾಗಿ ನಮ್ಮ ಸ್ಯಾರಿಗಳಿಗೆ ನಾವೇ ಕ್ರೋಸ ಕುಚ್ಚುಗಳನ್ನು ಹಾಕೋಬೋದು. ಆರು ಎಳೆ ಏನು ದಾರ ಮಾಡಿಟ್ಕೊಂಡಿರ್ತೀವಿ ಅದನ್ನು ನಾವು ಎಡಗೈಲಿ ಇಟ್ಕೊಂಡಿರ್ತೀವಲ್ವ, ಅದು ಒಂದೊಂದು ಸರಿ ಗ್ರಿಪ್ ಮಿಸ್ ಆಗುತ್ತೆ. ಬಟ್ ನಾವು ಹಾಕ್ತಾ ಹಾಕ್ತಾ ಸ್ವಲ್ಪ ನಾವು ಎಡಗೈಯಲ್ಲೆಲ್ಲ ಗ್ರಿಪ್ ಮಾಡಿ ಇಟ್ಕೊಂಡು ಕಂಬ ಹಾಕೋದೆಲ್ಲ ನೀಟಾಗಿ ಕಲ್ತ್ಬಿಟ್ರೆ ನಾವು ಆರಾಮವಾಗಿ ನಾವು ಕುಚ್ಚನ್ನು ಹಾಕೋಬೋದು. ನನಗೆ ಬರೋದೇ ಇಲ್ಲ, ಅದು ಕಷ್ಟ ಅಂತ ಹೇಳಿ ಬಿಟ್ಟರೆ ಯಾವ ಕೆಲಸನೂ ಆಗೋದಿಲ್ಲ ಅಲ್ವಾ. ಸೊ ಯಾಕೆ ನನಗೆ ಬರಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ರೆ ಅದು ಖಂಡಿತ ನಮಗೆ ಬಂದೇ ಬರುತ್ತೆ. ಸೊ ಫೈನಲಿ ಲಾಸ್ಟ್ ನಾವು ಎಡ್ಜ್ಗೆ ಬಂದಮೇಲೆ ಏನು ಮಾಡಬೇಕಾಗತ್ತೆ, ಇದನ್ನು ಲಾಸ್ಟಲ್ಲಿ ಎಂಡಿಂಗಲ್ಲಿ ನಾವು ಕಂಬಗಳನ್ನು ಫಿನಿಷ್ ಮಾಡಿ ಸೊ ದಾರ ಏನಿದೆ ಅದನ್ನು ಪೂರ್ತಿ ಎಳೆದು ಈ ರೀತಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಸೊ ಕಟ್ ಮಾಡ್ಕೊಂಡು ಏನಿರುತ್ತೆ ಆ ಒಂದು ಇದನ್ನು ಗಮ್ ಹಾಕಿ ಪೇಸ್ಟ್ ಮಾಡಿಬಿಟ್ರೆ ಅದು ಎಡ್ಜಿಂಗ್ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಇದು ತುಂಬಾ ಸಿಂಪಲ್ ಡಿಸೈನ್ ಅಂತ ಹೇಳ್ಬೋದು. ಜಸ್ಟ್ 2 ಸ್ಟೆಪ್ಪಲ್ಲಿ ನಮಗೆ ಈ ಒಂದು ಕುಚ್ಚು ರೆಡಿ ಆಗಿಬಿಡುತ್ತೆ. ಸೊ ಬೇಸಿಕ್ ಡಿಸೈನೇ 3 ಸ್ಟೆಪ್ಪಲ್ಲಿ ಬರುತ್ತೆ. ಬಟ್ ಈ ಒಂದು ಡಿಸೈನ್ ನಾವು ಸ್ಯಾರಿಗೇ ಕಂಬಗಳನ್ನ ಹಾಕಿರೋದ್ರಿಂದ ಜಸ್ಟ್ 2 ಸ್ಟೆಪ್ಪಲ್ಲೇ ನಮಗೆ ಈ ಒಂದು ಕುಚ್ಚು ರೆಡಿ ಆಗಿಬಿಡುತ್ತೆ. ಸೊ ಇವಾಗ ಇದಿಷ್ಟು ರೆಡಿಯಾಗಿದೆ. 6 ಕಂಬ ಮತ್ತು ಚೈನ್ ಮತ್ತು 6 ಕಂಬ ಮತ್ತು ಒಂದು ಬೀಡ್, ಈ ರೀತಿ ನಾನು ಇದನ್ನು ರೆಡಿ ಮಾಡಿದ್ದೀನಿ ಅಲ್ವಾ. ಸೊ ನಾವು ಇವಾಗ ಇದಕ್ಕೆ ಕುಚ್ಚುಗಳನ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಮಾಮೂಲಿ ನಾವು ಕುಚ್ಚು ಹಾಕ್ಕೊಳ್ಳಿಕ್ಕೆ ಅಂತ ಪ್ಯಾಡ್ಗೆ ಈ ರೀತಿ ದಾರಗಳನ್ನ ಸುತ್ಕೋತೀವಲ್ವ, ಅದೇ ರೀತಿ ನಾವು ಇಲ್ಲಿ 75 ಎಳೆ ದಾರನ ತಗೊಂಡಿದ್ದೀನಿ. ಅಂದರೆ 75 75 150 ಎಳೆ ದಾರ ಆಗಿರುತ್ತಲ್ವ. ಸೊ ನಾನು ಇದನ್ನು ಈ ಮಧ್ಯದಲ್ಲಿ ಗ್ಯಾಪ್ ಏನು ಬಿಟ್ಟಿರ್ತೀವಿ ಅಲ್ಲಿಗೆ ನಾನು ಇದನ್ನು ಕುಚ್ಚಿನ ಹಾಕ್ತಾಯಿದ್ದೀನಿ. 80 ಎಳೆ ಅಂದರೆ 160 ಎಳೆ ಕೂಡ ನಾವು ತಗೋಬೋದು. ಅದು ಕೂಡ ಸ್ವಲ್ಪ ದಪ್ಪದಾಗೇ ಬರುತ್ತೆ. ಬಟ್ ನನಗಿಷ್ಟು ಸಾಕು ಅನ್ನಿಸ್ತು, 150 ಅಷ್ಟು ಎಳೆ. ಸೊ ನಾನು 150 ಎಳೆ ಹಾಕ್ಕೊಂಡು ಇದನ್ನು ಕುಚ್ಚು ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಕುಚ್ಚು ಹಾಕಿ ನೆಕ್ಸ್ಟ್ ಉಳಿದಿದ್ದೆಲ್ಲ ಕಟ್ ಮಾಡಿ ಇಟ್ಕೋಬೇಕು. ಸೊ ಈ ರೀತಿ ಒಂದು ಗೋಲ್ಡ್ ದಾರನ ತಗೊಂಡು ನಾನು ಇದಕ್ಕೆ ಸುತ್ತೀನಿ. ಸೊ ಯಾವ ರೀತಿ ನಾನು ಸುತ್ತೀನಿ ಅನ್ನೋದನ್ನ ನೋಡಿ. ಫಸ್ಟು ಇದನ್ನು ಬೆರಳಿಂದ ಇಟ್ಕೊಂಡು ಈ ರೀತಿ ಒಂದು 5-6 ಸರಿ ನಾವು ಒಂದು 5-6 ರೌಂಡು ಈ ರೀತಿ ಸುತ್ಕೋಬೇಕು. ಆನಂತರ ನಾವು ಹೂ ಕಟ್ತೀವಲ್ವ, ಆ ರೀತಿ ಒಂದು 5 ಸಾರಿ ಈ ರೀತಿ ಕಟ್ಕೋಬೇಕಾಗುತ್ತೆ. ಸೊ ನೀಡಲಲ್ಲೂ ಕೂಡ ನಾವು ಈ ರೀತಿ ಕುಚ್ಚನ್ನು ಮಾಡ್ಕೋಬೋದು. ನಾನು ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಯಾವ ರೀತಿ ನೀಡಲಲ್ಲಿ ಕುಚ್ಚನ್ನು ಹಾಕೋದು ಅಂತ. ಜಾಸ್ತಿ ನಾನು ಇದೇ ರೀತಿ ಕಟ್ಬಿಡ್ತೀನಿ, ಯಾಕಂದರೆ ತುಂಬಾ ಈಸಿ ಇದು, ತುಂಬಾ ಫಾಸ್ಟಾಗಿ ಆಗುತ್ತಲ್ವ. ಸೊ ಹಾಗಾಗಿ ನಾನು ಈ ರೀತಿ ಕಟ್ತೀನಿ. ಬಟ್ ನೀಡಲಿಂದ ಕೂಡ ನಾವು ಕಟ್ಕೋಬೋದು. ಅದು ಯಾವ ರೀತಿ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನನ್ನ ಸ್ಯಾರಿ ಕುಚ್ಚು ಇವಾಗ ಫೈನಲಿ ರೆಡಿ ಆಗಿದೆ. ಹಾಗೆಯೇ ಸಂಜೆ ಆಗಿತ್ತು. ಮಕ್ಕಳು ಅಂದರೆ ನಮ್ಮ ಪಕ್ಕದ ಮನೆ ಮಕ್ಕಳು ಬಂದಿದ್ದರು, ತುಂಬಾ ಮುದ್ದು ಮುದ್ದಾಗಿ ಮಾತಾಡ್ತಾಯಿದ್ರು. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
8 ಮಾರ್ಕ್ಸ್.
8ನಾ? ನಿಂದು ಯಾವ, ನಿನ್ನ ಹೆಸ್ರೇನಾ?
ಅಲ್ಲೆಲ್ಲ 10 ಮಾರ್ಕ್ಸ್.
ಇವ ನಿನ್ನ ಹೆಸ್ರೇನು?
ನಿನ್ನ ಹೆಸ್ರೇನು ಹೇಳೆ? ನಿನ್ನ ಹೆಸ್ರೇನು? ನಿನ್ನ ಹೆಸರು? ಚಿಟ್ಟೆನಾ? ನಿನ್ನ ತಮ್ಮನ ಹೆಸರು?
ಚರಿ.
ಚರಿನಾ?
ಶಾಂತ ಪ್ರಾಣ.
ಏನು ಮಾಡ್ತಾನೆ?
ಅವ್ರ ಮಮ್ಮಿ ಬಂದಿಲ್ಲ ಅಷ್ಟೇ.
ಅವ್ರ ಮಮ್ಮಿ ಬಂದಿಲ್ವಾ?
ಚರಿನೂ ಬಂದಿಲ್ಲ.
ನೀನು ಬಿಟ್ಬಿಟ್ಟು ಎಲ್ಲೋಯ್ತು ಅಮ್ಮ? ನೀನು ಒಬ್ಬಳೇ ಇದೆಯಾ? ಓಹೋ, ಅಮ್ಮನ ಬಿಟ್ಬಿಟ್ಟು ಬಿದ್ಯಾ? ಪರವಾಗಿಲ್ಲ. ನೀನು ಯಾವ ಕ್ಲಾಸ್ ಓದ್ತಾ ಇದೆಯಾ ಅಮ್ಮ?
LKG.
ನೀನು?
LKG.
LKGನಾ? ನಿನ್ನ ಫ್ರೆಂಡ್ಸ್ ಎಲ್ಲ ಯಾರ್ಯಾರು ಇದ್ದಾರೆ?
ಆಫ್ ಆಯ್ತು.
ಫ್ರೆಂಡ್ಸ್ ಯಾರು ಅಮ್ಮ ನಿಮ್ಮೂರಲ್ಲಿ? ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮದು?
ವೇದಿಕಾ ಒಬ್ಳೆ.
ನಿನ್ನ ಫ್ರೆಂಡ್ ಯಾರು? ವೇದಿಕಾ ಅಂತನಾ?
ಅವಳು ಒಬ್ಳೆ, ಅದು ಬಿಟ್ಟರೆ ಯಾರು.
ಯಾರನ್ನೂ ಫ್ರೆಂಡ್ ಮಾಡ್ಕೊಂಡಿಲ್ವಾ? ವೇದಿಕಾ ಒಬ್ಳೇನಾ? ಯಾಕೆ ಫ್ರೆಂಡ್ ಆದ್ಲು ಅವಳು? ಏನು ಕೊಟ್ಲು ನಿನಗೆ? ಏನು ಕೊಟ್ಟಿಲ್ವಾ? ಹಂಗಾದ್ರೂ ಫ್ರೆಂಡ್. ಅವಳಿಗೆ ಇಷ್ಟನೇ ನಿನ್?
ಕೊಟ್ಟಿಲ್ಲ.
ಅವಳು ಕಂಡ್ರೆ ಇಷ್ಟನೇ ನಿನಗೆ? ಹಾಂ?
ಮನೀಷಾ.
ಮನೀಷಾ ಹುಡುಗನ? ಹುಡುಗಿನ ಮನೀಷಾ ಅಂತನಾ? ಅವಳೇನು ಕೊಟ್ಲು ನಿನಗೆ? ಯಾಕೆ ಫ್ರೆಂಡ್ ಮಾಡ್ಕೊಂಡೆ?
ನಾನು ಇದನ್ನೆಲ್ಲೋ ನೋಡಿದ್ದೆ. ನನಗಿಷ್ಟ.
ನಿನಗೆ ಇಷ್ಟನ ಅವಳು ಕಂಡ್ರೆ? ಎಷ್ಟು ಇಷ್ಟ? ಎಷ್ಟು ಇಷ್ಟಪ್ಪ ಅವಳು ಕಂಡ್ರೆ?
ತುಂಬ.
ತುಂಬ ಇಷ್ಟನಾ? ಯಾಕೆ ಇಷ್ಟ ಅವಳು ನಿನಗೆ?
ಟಿವಿ ಏನೋ ಮಾಡಿಬಿಟ್ಟೆ.
ನಿಂಗೇನಾದರೂ ಚಾಕ್ಲೇಟ್ ಕೊಟ್ಲಾ? ಚಾಕ್ಲೇಟ್ ಏನಾದರೂ ಕೊಟ್ಲಾ ಅವಳು? ಮನೀಷಾ ಏನು ಕೊಟ್ಲು? ಏನು ಕೊಟ್ಲು ನಿಂಗೆ?
ಹೇರ್
ಏರ್ ಬ್ಯಾಂಡ್ ಕೊಟ್ಲಾ? ಜಾಣ. ಡ್ಯಾನ್ಸ್ ಎಲ್ಲ ಮಾಡ್ತೀಯ ನೀನು? ಫೆಸ್ಟಲ್ಲಿ?
ಪನೀಷಾ.
ಪಣೀಷಾ ಅಂತನಾ? ಹುಡುಗನ ಹುಡುಗಿನ?
ಹುಡುಗಿ.
ಹುಡುಗಿನ? ಹುಡುಗ ಫ್ರೆಂಡ್ ಇಲ್ವಾ? ಯಾಕೆ?
ನಂಗೆ ಹುಡುಗ ಇಷ್ಟ.
ಹುಡುಗ ಇಷ್ಟ ಇಲ್ವ ನಿನಗೆ? ಹುಡುಗಿ ಮಾತ್ರನ ಫ್ರೆಂಡ್ಸ್ ಇರೋದು? ಜಾಣ. ಕಾನ್ವೆಂಟ್ ನಿಂದು?
ನಂದು RCB.
RCB.
ಯಾವ ಕಾಲೇಜಪ್ಪ? ಯಾವ ಕಾನ್ವೆಂಟು?
RCB.
ನಿಂದು?
CSK.
CSK.
Hello, ಏನನ್ನ ಹೇಳ್ಕೊಡ್ತಾನೆ ಅಲ್ವಾ ಅಣ್ಣ, ಪೆದ್ರ ಥರ. ಯಾವ ಕಾನ್ವೆಂಟ್ ಅಮ್ಮ ನಿಮ್ಮದು ಚಿಟ್ಟೆ?
ಈಶಾ ಪಾಪಿನ್ಸ್.
ಎಲ್ಲಿ? ಯಾವ ಊರಲ್ಲಿ?
ನರಸೀಪುರದಲ್ಲಿ.
ನಿಂದು? ನಿಂದು ಯಾವ ಊರಮ್ಮ?
ನಂದು ಕೊಟ್ಟೂರು.
ಕೊಳ್ತೂರು. ಯಾವೂರು?
ಕೊಟ್ಟೂರು.
ಹಾಸನ್.
ಅಲ್ಲ, ಅರ್ಕಲ್ಗೂಡು.
ಅರ್ಕಲ್ಗೂಡ. ಅರ್ಕಲ್ಗೂಡಲ್ಲ.
ಬೆಳಗ್ಗೆ ತನಕ.
ಬೆಳಗ್ಗೆಯಿಂದ ಏನೇನು ಆಟ ಆಡಿದ್ರಿ?
ಭೂತ ಭೂತ.
ಭೂತ ಭೂತ ನನ್ನ ಸೇರಿಸ್ಕೊ ಆಟಕ್ಕೆ.
ಭೂತ ಭೂತ. ಅಡುಗೆ ಆಟ ಎಲ್ಲ ಆಡ್ಲಿಲ್ವಾ? ಯಾಕೆ?
ಅದಿಲ್ಲ.
ಅಡುಗೆ ಆಟ ಆಡ್ಲಿಲ್ವಾ?
ಡಾಕ್ಟರ್.
ಬಾಲು.
ಬಾಯ್.
ನನಗಂತೂ ಮಕ್ಕಳು ಮಾತಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಮಾತಾಡೋದಾಗಿರ್ಬೋದು, ಅವ್ರು ನಗೋದಾಗಿರಲಿ, ಎಷ್ಟು ಚೆಂದ ಅಲ್ವಾ? ಎಸ್ಪೆಷಲಿ ಹೆಣ್ಮಕ್ಳು ಮಾತಾಡೋದಂದರೆ ಒಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತವೆ, ಅದೇ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಪಕ್ಕದ ಮನೆ ಮಕ್ಕಳು ಬಂದಿದ್ರಲ್ವ, ಸೊ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ದೆ. ಮಕ್ಕಳು ಮುದ್ದು ಮುದ್ದಾಗಿ ಮಾತಾಡ್ತಾ ಇರ್ತಾವಲ್ವ, ಅದನ್ನು ಕೇಳಲಿಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಒಂದಷ್ಟು ಬ್ಲೌಸ್ಗಳು ವರ್ಕ್ಗೆ ಕೊಡಬೇಕಾಗಿತ್ತು. ಒಂದು ಮಾತ್ರ ಹ್ಯಾಂಡ್ ವರ್ಕ್ ಇತ್ತು, ಇನ್ನು ಉಳಿದಿದ್ದೆಲ್ಲ ಮೆಷಿನ್ ವರ್ಕ್ ಇತ್ತು. ಸೊ ಎಲ್ಲ ವರ್ಕ್ಗೆಲ್ಲ ಕೊಟ್ಬಿಟ್ಟು ಸೊ ನೆಕ್ಸ್ಟ್ ಮನೆಗೆ ಬಂದ್ವಿ. ಸೊ ಇವಾಗ ಮನೆಗೆ ಬಂದ್ವಿ. ಸ್ವಲ್ಪ ಮಳೆ ಬರೋ ಥರ ಇತ್ತು, ಸ್ವಲ್ಪ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹೂಕೋಸಿತ್ತು ಸ್ವಲ್ಪ, ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದರಿಂದ ಜಸ್ಟ್ ಡ್ರೈ ಗೋಬಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಅಚ್ಚ ಖಾರದ ಪುಡಿ ಮತ್ತು ಉಪ್ಪು, ಸ್ವಲ್ಪ ಕಾರ್ನ್ಫ್ಲೋರ್, ಹಾಗೆಯೇ ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಇದಿಷ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊಂಡು ನಾನು ಇದನ್ನು ಎಣ್ಣೆಗೆ ಹಾಕಿದೆ ಅಷ್ಟೇ. ಸೊ ಇದನ್ನು ಸಾಸ್ ಜೊತೆ ಕೊಟ್ಟೆ. ಒಗ್ಗರಣೆ ಎಲ್ಲ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಸ್ವಲ್ಪನೇ ಇತ್ತಲ್ವ ಹಾಗಾಗಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹೋಗಬೇಡಿ. ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, so see you in the next vlog. Till then, bye, take care.